ನಮಸ್ಕಾರ ನಮ್ಮ ಹೆಣ್ಮಕ್ಳಿಗೆ ಆ್ಯಂಡ್ welcome back to ಮೂರು ನಿಮಿಷ ಕೊಡಿ ಮೂವತ್ತು ನಿಮಿಷದ ವರ್ಕೌಟ್ ಹೇಳ್ಕೊಡ್ತೀನಿ ಕಾನ್ಸೆಪ್ಟ್ಗೆ. ಸೊ ತಡ ಮಾಡೋದು ಬೇಡ, ಶುರು ಮಾಡೇ ಬಿಡೋಣ ಅಲ್ವಾ? ಇವತ್ತು ಇಡೀ ಬಾಡಿ ವರ್ಕೌಟ್ಗೆ ಬೇಕಾಗಿರೋದು ಎರಡು ಡಂಬಲ್ಸ್ ಅಷ್ಟೇ. ಇದನ್ನು ಪುಷ್ ಪ್ರೆಸ್ ಡಂಬಲ್ಸ್ ಅಂತಾರೆ. ನಾನಿಲ್ಲಿ ಇವತ್ತು ಎರಡೂವರೆ ಕೆ ಜಿದು ಎರಡು ಡಂಬಲ್ ತೊಗೊಂಡಿದ್ದೀನಿ. ಮೊದಲಿಗೆ ಲೆಗ್ಸ್ನ ವೈಡಲ್ಲಿ ಇಟ್ಕೊಳ್ಳಿ, ಸ್ವಲ್ಪ ನೀ ಬೆಂಡ್ ಮಾಡಿ, ಅಂದರೆ ಮಂಡಿನ ಬಗ್ಸಿ ಕೆಳಗಿಂದ ಶೋಲ್ಡರ್ ತನಕ, ಮತ್ತು ಮೇಲೆ ಡಂಬಲ್ಸ್ನ ಪುಷ್ ಮಾಡೋದು. ಇದು ಕಾಲಿಗೆ ಮತ್ತು ಕೈಗೆ ಟೋನ್ ಆಗ್ಲಿಕ್ಕೆ ಹೆಲ್ಪ್ ಮಾಡುತ್ತೆ, ಹಾಗೆ ಸ್ಟ್ರೆಂತ್ನ ಜಾಸ್ತಿ ಕೂಡ ಮಾಡುತ್ತೆ. ಇದನ್ನು ಟ್ವೆಂಟಿ ಇಂಟು ತ್ರೀ ಸೆಟ್ಸ್ ಮಾಡಿ. ಆ್ಯಂಡ್ ಎರಡೂ ಕೈಲಿ ಕಷ್ಟ ಆಗುತ್ತೆ ಅನ್ನೋರು ಸಿಂಗಲ್ ಹ್ಯಾಂಡ್ ಕೂಡ ಟ್ರೈ ಮಾಡಿ ನೋಡಿ, ಅದು ಹಿಂಗೆ ಅಂತ ಅದನ್ನು ತೋರಿಸಿದ್ದೀನಿ. ಮತ್ತೆ ಬೇಕಿದ್ರೆ ಪುನಃ ಟೂ ಸೈಡ್ಸ್ ಟ್ರೈ ಮಾಡಿವ್ರಂತೆ. ಆ್ಯಂಡ್ ಡಂಬಲ್ಸ್ ಇಲ್ಲ ಅನ್ನೋರು ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡಿ. ನಾನು ಹಳೆ ವೀಡಿಯೋಸ್ಗಳು ನೋಡಿದರೆ ನಿಮ್ಗೆ ಹೇಳಿರ್ತೀನಿ ಮುಂಚೆನೆ, ಎರಡೆರಡು ಲೀಟ್ರು ಬಾಟ್ಲು ನೀರನ್ನ ತುಂಬಿಸ್ಕೊಳ್ಳಿ, ಅಲ್ಲಿಗೆ ನಾಲ್ಕು ಲೀಟ್ರ್ ಆಯ್ತಲ್ಲ, ಅದನ್ನೇ ಡಂಬಲ್ಸ್ ಥರ ಶುರು ಮಾಡಿ ಅಷ್ಟೇ. ಓಕೆ, ನೆಕ್ಸ್ಟ್ ನಾವು ಸ್ವಿಂಗ್ಸ್ ಎಕ್ಸಸೈಸ್ ಮಾಡೋಣ. ಇದು ಕೂಡ ಸೇಮ್, ಲೆಗ್ಸ್ನ ವೈಡಲ್ಲಿ ಇಟ್ಕೊಳ್ಳಿ, ಡಂಬಲ್ಸ್ನ ಸ್ವಿಂಗ್ ಮಾಡೋದು. ಎಷ್ಟು ಸಾಧ್ಯನೋ ಅಷ್ಟು ಮೇಲೆ ಡಂಬಲ್ಸ್ನ ಎತ್ತಿ. ಬ್ರೀತ್ನ ಯಾವುದೇ ಕಾರಣಕ್ಕೂ ಹೋಲ್ಡ್ ಮಾಡಬೇಡಿ, ಅಂದರೆ ಉಸಿರು ಗಟ್ಟಿಯಾಗಿ ಇಟ್ಕೊಳ್ಬೇಡಿ, ಉಸಿರಾಡಿ ನಿಧಾನಕ್ಕೆ. ಇದನ್ನು ಕೂಡ ಟ್ವೆಂಟಿ ಇಂಟು ತ್ರೀ ಸೆಟ್ಸ್ ಮಾಡಿ. ಮಧ್ಯ ಸುಸ್ತಾಯಿತು ಅಂದಾಗ ಬ್ರೇಕ್ ತೊಗೊಳ್ಳಿ, ಒಂದು ಸಿಪ್ ನೀರು ಕುಡೀರಿ. ಮೇಕ್ ಶೋರ್ ನೀವು ಯಾವುದೇ ವರ್ಕೌಟ್ ಮಾಡಿದರೂ ಕೂಡ, ಎಕ್ಸಾಂಪಲ್ ರನ್ನಿಗೆ ಹೋಗಿದ್ರಿ, ಅಂದರೆ ವಾಕ್ ಮಾಡ್ತಾಯಿದ್ರಿ, ರನ್ನಿಗೆ ಹೋಗಿದ್ರಿ, ಸ್ಕಿಪ್ಪಿಂಗ್ ಮಾಡಿದ್ರಿ, ಅಥವಾ ಹಿಂಗೆ ಫುಲ್ ಬಾಡಿ ವರ್ಕೌಟ್ ಮಾಡ್ತಿದ್ರಿ, ಏನೇ ಇರಲಿ ಖಾಲಿ ಹೊಟ್ಟೆಲಿ ಮಾಡೋಕ್ಕೆ ಹೋಗಬೇಡಿ. ಬಾಳೆಹಣ್ಣು ತಿನ್ನಿ, ಅಥವಾ ನಾನ್ ವೆಜಿಟೇರಿಯನ್ಸ್ ಆಗಿದ್ದರೆ ಬಾಯ್ಲ್ಡ್ ಎಗ್ಸ್, ಹೀಗೆ ಏನಾದರೂ ತಿಂದು ಶುರು ಮಾಡಿ. ಪ್ರೀ ವರ್ಕೌಟ್ ಡಯಟ್ ಬೇಕಿದ್ರೆ ಬೇಕಾದ್ರೆ ಕೇಳಿ ಏನೇನು ತಿನ್ಬೋದು ಅಂತ, ಅದಕ್ಕೆ ಡಯಟ್ದೇ ಒಂದು ವೀಡಿಯೋ ಕೊಡ್ತೀನಿ ಬೇಕಿದ್ರೆ. ಓಕೆ, ಈಗ ಡಬಲ್ ಹ್ಯಾಂಡ್ ರೋಯಿಂಗ್ ಅಂತಾರೆ ಇದನ್ನು. ಪೊಸಿಷನಲ್ಲಿ ನಿಂತ್ಕೊಳ್ಳಿ. ನಾವು ಜಿಮ್ಗೆ ಹೋದರೆ ಅಲ್ಲಿರೋ ಎಕ್ವಿಪ್ಮೆಂಟ್ ಯೂಸ್ ಮಾಡಿದ್ರೇ ಬಾಡಿ ಟೋನ್ ಮಾಡ್ಕೊಳಕ್ಕಾಗೋದು, ಮನೇಲಿ ಮಾಡಿದ್ರೆ ಆಗಲ್ಲ ಅನ್ನೋದೆಲ್ಲ ಶುದ್ಧ ಸುಳ್ಳು. ಮೊದಲು ತಲೆಯಿಂದ ತೆಗ್ದು ಹಾಕಿ ಅದನ್ನು. ಮನೇಲಿದ್ರೆ ನಾವು ಏನು ಮಾಡ್ತೀವಿ ಗೊತ್ತಾ, ಅಡ್ವಾಂಟೇಜ್ ತೊಗೊಬಿಡ್ತೀವಿ. ಐದು ನಿಮಿಷ ಮಾಡೋದು ಸುಮ್ಮನಾಗ್ಬಿಡೋದು, ಅಥವಾ ನಾಳೆ ಮಾಡೋಣ ಬಿಡು, ನಾಡ್ದು ಮಾಡೋಣ ಬಿಡು ಅಂತ ಸ್ಕಿಪ್ ಮಾಡೋದು, ಹಿಂಗೆ ಮಾಡ್ಕೊಳ್ತೀವಿ ಹೊರತು ಮನೇಲಿದ್ದೂ ಕೂಡ ನಾವು ಬಾಡಿನ ಚೆನ್ನಾಗಿ ಮೇಂಟೈನ್ ಮಾಡ್ಬೋದು, ಫಿಟ್ಟಾಗಿ ಇಟ್ಕೊಳ್ಬೋದು. ದಪ್ಪ ಆಗೋದು, ಸಣ್ಣ ಆಗೋದು, ಫಿಟ್ಟಾಗಿರೋದು ಎಲ್ಲ ಮಾಡ್ಬೋದು. ಒಂದು ಟೈಮ್ ಟೇಬಲ್ ಹಾಕ್ಕೊಳ್ಳಿ ಎವ್ರಿ ಡೇ, ಇಷ್ಟೊತ್ತಿಗೆ ನಾನು ವರ್ಕೌಟ್ ಮಾಡೇ ಮಾಡ್ತೀನಿ, ವಾರದಲ್ಲಿ ಐದು ದಿನನೋ ಆರು ದಿನನೋ ಅಂತ. ಅದು ಯಾಕೆ ಬಾಡಿಲಿ ಚೇಂಜಸ್ ಆಗಲ್ಲ ನೋಡೇ ಬಿಡೋಣ. ಓಕೆ, ಇದನ್ನು ಟೂ ಸೈಡ್ಸ್ ಕೂಡ ಮಾಡಿ, ತೋರಿಸಿದ್ನಲ್ಲ ಹಾಗೆ. ನಿಮಗೆ ಎಕ್ಸಾಕ್ಟ್ ಐಡಿಯಾ ಬರುತ್ತೆ ಆ ಟೂ ಸೈಡ್ಸ್ ನೋಡಿದಾಗ. ಇದನ್ನು ಕೂಡ ಟ್ವೆಂಟಿ ಇಂಟು ತ್ರೀ ಸೆಟ್ಸ್ ಮಾಡಿ ಮುಗಿಸಿ. ಒಂದೊಂದು ಎಕ್ಸಸೈಸ್ನು ಸಿಕ್ಸ್ಟಿ ಟೈಮ್ಸ್ ಮಾಡ್ದಂಗೆ ಆಗುತ್ತೆ ಅಲ್ಲಿಗೆ ನೀವು, ಅಲ್ವಾ? ಓಕೆ, ಇನ್ನೊಂದು ನೀರು ಕುಡೀರಿ ಅಂತ ಹೇಳಿದೆ, ಬ್ರೇಕ್ ತೊಗೊಳ್ಳಿ ಅಂತ ಹೇಳಿದೆ ಸೈಡ್ಸ್ ಅಂದರೆ ಸುಸ್ತಾದಾಗ. ಅದರ ನೆಕ್ಸ್ಟ್ ನೀವು ಟ್ವೆಂಟಿ ಅಂತಲ್ಲ, ನನ್ನ ಕೈಲಿ ಇನ್ನೂ ಕೆಪಾಸಿಟಿ ಇದೆ, ಸುಸ್ತಾಗಲಿಲ್ಲ ಅಂದರೆ ತರ್ಟಿ ಕೂಡ ಮಾಡಿ. ತರ್ಟಿ ಇಂಟು ತ್ರೀ ಸೆಟ್ಸ್ ಮಾಡ್ಕೊಳ್ಳಿ, ಅಥವಾ ತರ್ಟಿ ಇಂಟು ಟೂ ಸೆಟ್ಸಿಗೆ ಬನ್ನಿ, ನೀವು ಬೇಗ ಮುಗಿಸ್ಬೇಕು ಟೈಮ್ ಇಲ್ಲ ಅನ್ನೋರು. ಓಕೆ, ನೆಕ್ಸ್ಟ್ ಎಕ್ಸಸೈಸ್ ಹೋಗೋಣ. ಇದನ್ನು ಲಂಜಸ್ ಲ್ಯಾಟ್ರಲ್ ರೈಸಸ್ ಅಂತಾರೆ.
ನಾನು ಲೆಗ್ಸ್ ವಿಡಿಯೋ ಮಾಡಿ ಹಾಕಿದ್ದೆ ಕಾಲು ಭಾಗಕ್ಕೆ, ಬೇಕಿದ್ದವರು ಹಳೆ ವಿಡಿಯೋ ಹೋಗಿ ಚೆಕ್ ಮಾಡಿ ನೋಡಿ. ಲೆಗ್ಸ್ ವರ್ಕೌಟ್ ವಿಡಿಯೋದಲ್ಲಿ ಲಂಜಸ್ ಹೇಳ್ಕೊಟ್ಟಿದ್ನಲ್ಲ, ಆ ಥರನೇ ಲಂಜಸ್ ಮಾಡೋದು. ಡಂಬಲ್ಸ್ನ ಮೇಲೆತ್ತಿ ಎಷ್ಟು ಸಾಧ್ಯನೋ ಅಷ್ಟು ಟ್ರೈ ಮಾಡಿ. ಕೈ ಸ್ವಲ್ಪ ಪೇಯ್ನ್ ಅನಿಸುತ್ತೆ ಇದರಲ್ಲಿ ಡಂಬಲ್ಸ್ ಲಿಫ್ಟ್ ಮಾಡಬೇಕಾದ್ರೆ, ಬಟ್ ಇದು ಕಾಲು ಮತ್ತು ಕೈ ಹಾಗೆ ಸೊಂಟ ಲೋಯರ್ ಬಾಡಿ ಇದೆಯಲ್ಲ, ಸಿಕ್ಕಾಪಟ್ಟೆ ಚೆನ್ನಾಗಿ ಇಂಪ್ಯಾಕ್ಟ್ ಮಾಡುತ್ತೆ. ಇದನ್ನ ಕೂಡ ಟ್ವೆಂಟಿ ಇಂಟು ತ್ರೀ ಸೆಟ್ಸ್ ಮಾಡಿ. ಆ್ಯಂಡ್ ಇದನ್ನು ಸಣ್ಣ ಆಗೋರು ಮಾಡಬೇಕಾ ದಪ್ಪ ಆಗೋರು ಮಾಡಬೇಕಾ ಅಂದರೆ ಇಬ್ಬರೂ ಮಾಡಬೇಕು. ಬಟ್ ಡಯಟಲ್ಲಿ ಸಣ್ಣ ಆಗೋರಿಗೆ ಬೇರೆ, ದಪ್ಪ ಆಗೋರಿಗೆ ಬೇರೆ ಅಂತ ಡಯಟ್ ಇರುತ್ತೆ, ಚೇಂಜಸ್ ಇರುತ್ತೆ. ಎಕ್ಸಸೈಸಲ್ಲೇನು ಇದು ದಪ್ಪ ಆಗೋಕೆ ಅಥವಾ ಸಣ್ಣ ಆಗೋಕೆ ಅಂತ ಇರಲ್ಲ ಚೇಂಜಸ್, ಆಯಿತಾ? ಆ್ಯಂಡ್ ತುಂಬ ಇಂಪಾರ್ಟೆಂಟ್ ಏನಪ್ಪ ಅಂದರೆ, ನೀವು ಮಾಡೋ ಯಾವುದೇ ವರ್ಕೌಟ್ ನಿಮಗೆ ಓನ್ಲಿ ತರ್ಟಿ ಪರ್ಸೆಂಟ್ ಮಾತ್ರ ರಿಸಲ್ಟ್ ಕೊಡುತ್ತೆ. ಇನ್ನು ಉಳಿದಿದ್ದು ಸಿಕ್ಸ್ಟಿ ಟು ಸೆವೆಂಟಿ ಪರ್ಸೆಂಟ್ ನಿಮ್ಮ ಡಯಟ್. ಅಂದರೆ ಏನು ತಿಂತೀರಾ, ಎಷ್ಟೊತ್ತಿಗೆ ತಿಂತೀರಾ, ಯಾವಾಗ ತಿಂತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಎನಿವೇ, ಇವತ್ತು ಬಿಫೋರ್ ಜಿಮ್ ಬ್ಲೂಬೆರಿ ಸ್ಮೂದಿ ಕುಡ್ಕೊಂಡು ಹೋಗಿದ್ದೆ ನಾನು, ಸಖತ್ತಾಗಿತ್ತು ರೆಸಿಪಿ. ನಿಮಗೂ ಬೇಕಾದರೆ ಈ ವರ್ಕೌಟ್ಗಿಂತ ಅಂದರೆ ಪ್ರೀ ವರ್ಕೌಟ್ ಏನು ತಿನ್ನಬೇಕು, ವರ್ಕೌಟ್ ಆದಮೇಲೆ ಏನು ತಿನ್ನಬೇಕು, ಇದ್ರ ಬಗ್ಗೆ ಐಡಿಯಾ ಇಲ್ಲ, ಗೊತ್ತಿಲ್ಲ ಅಂದರೆ ಕೇಳಿ, ಅದ್ರ ಬಗ್ಗೆಯೂ ಹೇಳ್ತೇನೆ. ಆ್ಯಂಡ್ ಇನ್ನೊಂದು ವೀಡಿಯೋಸ್ನಲ್ಲಿ ನಿಮಗೆ ಅಂದರೆ ವೀಡಿಯೋ ಸೇವ್ ಮಾಡಿ ಇಟ್ಕೊಳ್ಳಿ, ಬೇಕು ಅಂದರೆ ಯಾರಿಗಾದ್ರೂ ಹೆಲ್ಪ್ ಆಗುತ್ತೆ ಅಂದರೆ ಶೇರ್ ಮಾಡಿ. ಈಗ ನೀವೇನು ಮಾಡ್ಬೇಕು ಹೇಳಿ, ಮುಲಾಜಿಲ್ದೆ ಸಬ್ಸ್ಕ್ರೈಬ್ ಆಗಿ ಮನೇಲೇ ಒಳ್ಳೊಳ್ಳೆ ವರ್ಕೌಟ್ ಹೇಗೆ ಮಾಡೋದು ಅಂತ ವೀಡಿಯೋಸ್ ಹಾಕ್ತಾ ಇರ್ತೀನಿ, ಆಯಿತಾ? ಸೊ ಸಿಗ.